ಇವತ್ತಿನ ಒಂದು ಪ್ರೆಸ್ ಮೀಟ್ ಉದ್ದೇಶ ಏನಂದ್ರೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘ ಆನೇಕಲ್ನಲ್ಲಿ ಎರಡು ಹನ್ನೊಂದು ಎರಡ್ ಸಾವಿರ ಇಪ್ಪತ್ತೈದರಂದು ನೂರ ಒಂದು ನವ ಜೋಡಿಗಳ ಒಂದು ವಿವಾಹ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಆ ಒಂದು ಕಾರ್ಯಕ್ರಮಕ್ಕೆ ರಾಜ್ಯವ್ಯಾಪ್ತಿ ಯಾವುದೇ ಒಂದು ಜಾತಿ ಧರ್ಮ ಭೇದ ಇಲ್ಲದೆ ರಾಜ್ಯವ್ಯಾಪ್ತಿ ಯಾರೇ ಒಂದು ವಧುವರರು ಹದಿನೆಂಟು ವರ್ಷ ಯಾರು ತುಂಬಿರುತ್ತೆ, ಹದಿನೆಂಟು ವರ್ಷ ಹುಡುಗಿಗೆ, ಇಪ್ಪತ್ತೊಂದು ವರ್ಷ ಹುಡುಗನಿಗೆ ಯಾರು ತುಂಬಿರುತ್ತೆ ಅವರು ಸೂಕ್ತ ದಾಖಲೆಗಳೊಂದಿಗೆ ನಮ್ಮ ಒಂದು ಸಂಖ್ಯೆಗಳಿಗೆ ಕರೆ ಮಾಡಿ ಒಂದು ನೋಂದಾಯಿಸ್ಕೊಳ್ಬೇಕಂತ ಈ ಮೂಲಕ ಹೇಳ್ತಾ ಇದ್ದೀವಿ. ಹಾಗಾಗಿ ಈ ಒಂದು ವಿವಾಹ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡಿಬೇಕಂದ್ರೆ ನಮ್ಮ ಮಾಧ್ಯಮ ಮಿತ್ರರು ಸಹ ಇದಕ್ಕೆ ಹೆಚ್ಚಿನ ಒಂದು ಪ್ರಚಾರವನ್ನು ಕೊಟ್ಟು ಪ್ರತಿಯೊಬ್ಬರಿಗೂ ತಲುಪೋ ರೀತಿಯಲ್ಲಿ ಈ ಒಂದು ಪ್ರಚಾರ ಮಾಡಬೇಕು ಅಂತ ನಾವು ತಮ್ಮಲ್ಲಿ ಕೇಳ್ಕೊಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ನಿಮ್ಮ ಒಂದು ಮೂಲಕ ನಾನು ಈ ಒಂದು ಶುಭ ಶುಭಾಶಯಗಳನ್ನು
ಬೈಟ್ ಕೊಡ್ತಾ ಇದ್ದೀವಿ.
ಸರ್, ಇದು ಸಾಮೂಹಿಕ ವಿವಾಹ ಅಂದರೆ ಎಷ್ಟು?
ಕೋರ್ತಾ, ವಿವಾಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘದ ಪ್ರಥಮ ವರ್ಷದ ವಾರ್ಷಿಕೋತ್ಸವದ ಪ್ರಯುಕ್ತವಾಗಿ ಇದು ನಡೀತಾ ಇರುವಂಥ ಒಂದು ಕಾರ್ಯಕ್ರಮ. ಇದುವರೆಗೂ ಬೇರೆ ಬೇರೆ ರೀತಿಯ ವಿಭಿನ್ನ ರೀತಿಯಲ್ಲಿ ಸಮಾಜಮುಖಿ ಕೆಲಸಗಳನ್ನ ಮಾಡ್ಕೊತಾ ಬಂದಿದ್ದಾರೆ. ಇದು ಮೊದಲನೇ ಹೆಜ್ಜೆಯಾಗಿ ಇವತ್ತು ಪ್ರತಿಯೊಂದು ಒಂದು ಹೆಜ್ಜೆ ಮೈಲಿಗಲ್ಲಾಗಿ ಉಳಿಯೋ ರೀತಿನಲ್ಲಿ ಒಂದು ನೂರ ಒಂದು ನವ ಜೋಡಿಗಳ ಒಂದು ವಿವಾಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಮೇಡಮ್
ಅಂತೇಳಿ ಮಹಿಳಾ ರಾಜ್ಯಾಧ್ಯಕ್ಷರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕ ಸಂಘದಿಂದ ನಾವು ಪ್ರಥಮ ವರ್ಷದ ವಾರ್ಷಿಕೋತ್ಸವವನ್ನು ಮಾಡ್ತಾ ಇದ್ದೀವಿ. ಅದರ ಅಂಗವಾಗಿ ನೂರ ಒಂದು ಸಾಮೂಹಿಕ ವಿವಾಹವನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಗೆಸ್ಟ್ಗಳು ಇನ್ನೂ ನಾವು ಯಾವುದು ಇದು ಮಾಡಿಲ್ಲ ಸರ್. ಇವತ್ತು ಒಂದು ವರದಿಗೋಷ್ಠಿ ಕರೆದ್ಬಿಟ್ಟು ಮಾತಾಡಿ ನಾಳೆಯಿಂದ ಮುಂದೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಯಾರ್ಯಾರು ಬರ್ತಾರೆ ಅನ್ನೋದ್ರ ಬಗ್ಗೆ.
ಮೇಡಮ್ ಇವತ್ತು ಪತ್ರಿಕಾಗೋಷ್ಠಿ
ಸೊ ಕನ್ನಡಾಂಬೆ ಮಂಜು ಅವ್ರು ಬಂದಿದ್ದರು, ನಮ್ಮ ಗೋವಿಂದಣ್ಣ ಮುಖಂಡರು ಬಂದಿದ್ದರು, ಮತ್ತು ನಮ್ಮ ಫ್ರೆಂಡು ವರಲಕ್ಷ್ಮಿ ಬಂದಿದ್ದರು, ನಮ್ಮ ಫ್ರೆಂಡು ಭಾರತಿ ಅವ್ರು ಬಂದಿದ್ದರು, ಮತ್ತು ನಮ್ಮ ಸುನೀತಾ ಬಾಯಿ ನಮ್ಮ ಫ್ರೆಂಡ್ಸ್ ಬಂದಿದ್ದರು. ಸೊ ನಾವು ಅಭಿ ಲಕ್ಷ್ಮಿ ಪದಾಧಿಕಾರಿಗಳು ಮತ್ತು ನಮ್ಮ ಫ್ರೆಂಡ್ಸ್ ಎಲ್ಲರೂ ಸೇರಿ ಇದನ್ನ ಒಂದು ಅತಿ ಹೆಚ್ಚಿನ ಜನಸಂಖ್ಯೆ ಸೇರಿಸಿ ವಿಜೃಂಭಣೆಯಿಂದ ಸರಳವಾಗಿ ಸಾಮೂಹಿಕ ಮದುವೆ ಮಾಡೋಣ ಅಂತ ಎಲ್ಲರೂ ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿ ನಾವೆಲ್ಲ ಮಾತಾಡಿಕೊಂಡೇ ಇಲ್ಲಿ ಪ್ರೆಸ್ ವರದಿಗೋಷ್ಠಿ ಕರೆದಿದ್ದೀವಿ.
ಈಗ ನೂರ ಒಂದು ಜೋಡಿ ಅಂತ ಹೇಳಿದ್ರೆ ಅದರಲ್ಲಿ
ಹ್ಞೂ ಹೇಳಿದ್ವಿ, ತಾಳಿ ಎರಡೂವರೆಯಿಂದ ಮೂರು ಗ್ರಾಮ್ ತಾಳಿ ಕೊಡ್ತೀವಿ, ಕಾಲುಂಗುರ ಕೊಡ್ತೀವಿ, ಅವ್ರ ಬಟ್ಟೆ ವ್ಯವಸ್ಥೆ ಇದೆ, ಮತ್ತು ಎಲ್ಲ ಬರೋಂಥ ಜನಗಳಿಗೆ ರೂಮಿನ ವ್ಯವಸ್ಥೆ ಇದೆ. ಬರೋಂಥ ಜನಗಳಿಗೆ ಊಟ ಏನು ಮದುವೆಲಿ ಏನೇನು ಕೊಡಬೇಕು ಅಂತಿದೆ ಆ ಊಟದ ವ್ಯವಸ್ಥೆ ಎಲ್ಲ ನಾವು ಹಮ್ಮಿಕೊಂಡಿದ್ದೀವಿ.
ನೂರ ಒಂದಕ್ಕಿಂತ
ದಿನಾಂಕ ಬಂದು ಎರಡನೇ ತಾರೀಕು ನವಂಬರ್ ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕು ಆಟದ ಮೈದಾನ ಎ ಎಸ್ ಪಿ ಗ್ರೌಂಡಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ. ಹಾಂ, ಎಲ್ಲ ಎನಿ ಒಂದು ಜಾತಿ ಸರ್, ಇದು ಒಂದೇ ಜಾತಿ ಸೀಮಿತವಲ್ಲ, ಎಲ್ಲ ಜಾತಿಯವರು ಬಂದು ಇದರಲ್ಲಿ ಪಾಲ್ಗೊಳ್ಬೋದು. ಮತ್ತು ಅದನ್ನು ಸದುಪಯೋಗ ಮಾಡ್ಕೋಬೇಕು, ಯಾಕಂದರೆ ಎಲ್ಲ ಸಹ ಹೆಣ್ಣು ಮಕ್ಕಳು ಸೇರಿ ಮಾಡ್ತಾ ಇದ್ದೀವಿ.
ಏನಿಲ್ಲ, ಇಲ್ಲ
ಸೊ ಹಾಗಾಗಿ ಮಾಡ್ಕೋಬೋದು.
ಇಲ್ಲ ಇಲ್ಲ, ಅವರು ಸಾಮೂಹಿಕ ವಿವಾಹ ಇದೆಯಂತ. ಹಾಂ, ಹೇಳಿ ಮೇಡಮ್.
ವರಲಕ್ಷ್ಮಿ ಅಂತ ಹೇಳ್ಬಿಟ್ಟು
ಅಂಬೆ ಡಾಕ್ಟರ್ ಬಿ ಅಂಬೇಡ್ಕರ್ ಯುವಕರ ಸಂಘದ ಗೌರವ ಅಧ್ಯಕ್ಷರು, ಕರ್ನಾಟಕ ಜೈಭೀಮ್ ಪಡೆದ ಅಧ್ಯಕ್ಷರು ಆಗಿರುವಂತ ಆಗಿರ್ತೇನೆ.
ಆಯ್ತಾಯ್ತು.
ಏನು ಈ ದಿನ ನಾವು ಪ್ರೆಸ್ ಪ್ರೆಸ್ ಮೀಟ್ ಮಾಡಿರೋದು ಅಂತ ಹೇಳಿದ್ರೆ, ಮಾಧ್ಯಮ ಮುಖಾಂತರ ಏನು ನೂರ ಒಂದು ಸಾಮೂಹಿಕ ವಿವಾಹವನ್ನು ಹಮ್ಮಿಕೊಂಡಿದ್ದೇವೆ. ಅದು ಹೆಣ್ಣು ಮಕ್ಕಳ ಒಂದು ನನ್ನ ಸ್ನೇಹಿತೆ ಆಗಿರುವಂಥ ರಾಜ್ಯ ಅಧ್ಯಕ್ಷ, ಮಹಿಳಾ ರಾಜ್ಯ ಅಧ್ಯಕ್ಷರಾಗಿರುವಂಥ ರೇಣುಕ ಅವರ ನೇತೃತ್ವದಲ್ಲಿ ಮಾಡ್ತಾ ಇದ್ದೀವಿ. ನಾವು ಹೆಣ್ಮಕ್ಳು ಇದು ಸೇರಿ ಮಾಡ್ತಾ ಇದ್ದೀವಿ. ದಯವಿಟ್ಟು ರಾಜ್ಯದ ಮೂಲೆಯಲ್ಲಿ ಎಲ್ಲ ಯಾರ್ಯಾರು ಬಡ ಬಗ್ಗರಿದ್ದಾರೋ ಅಂಥವ್ರು ನಮ್ಮ ತ- ತಮ್ಮ ತಕ್ಕ ದಾಖಲೆಯೊಂದಿಗೆ ಬಂದು ಆ, ನಮ್ಮನ್ನು ಭೇಟಿಯಾಗಲಿಕ್ಕೆ ಈ ಮೂಲಕ ಕೇಳ್ಕೊಳ್ತೀವಿ. ಆ, ನೀವು ಮಾಧ್ಯಮ ಮಿತ್ರರಿಗೂ ನಮ್ಮ ಇದುವರೆಗೂ ನೀವು ನಮಗೆ ಸ್ಪಂದಿಸಿದ್ದಕ್ಕೆ ಧನ್ಯವಾದಗಳು ಹೇಳ್ತೇನೆ. ಜೈ ಭೀಮ್, ಜೈ ಹಿಂದ್.
ಆ, ಏನು ಈ ಒಂದು ಇದರಲ್ಲಿ ಆನೇಕಲ್ ಆನೇಕಲ್ಲಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘ ರಾಜ್ಯ ಸಮಿತಿಯಿಂದ ಮಹಿಳಾ ಅಧ್ಯಕ್ಷರಾದ ರೇಣುಕಾ ಬಿ ಆ, ರೇಣುಕಾ ವಿ ಸಾರಿ ಬೊಮ್ಮಸಂದ್ರರವರ ನೇತೃತ್ವದಲ್ಲಿ ಸುಮಾರು ಆ, ನಮ್ಮ ಮಂಜಣ್ಣ ಆಗಿರ್ಬೋದು, ವರಲಕ್ಷ್ಮಿ ಆಗಿರ್ಬೋದು, ಆ, ಮತ್ತೆ ಇನ್ನು ಅನೇಕ ಜನ ಸೇರ್ಕೊಂಡು ಒಂದು ನೂರ ಒಂದು ನವಜೋಡಿಗಳಿಗೆ
ಸರಿ, ಇವ್ರು ಲಾಸ್ಟ್. ಆಯ್ತಾಯ್ತು, ಸಾಕು ಬಿಡಿ ಮೇಡಮ್, ಬಗ್ಗೆ ಆಗೋಯ್ತಣ್ಣ.
ಇರಪ್ಪ, ಎರಡು ನಿಮಿಷ, ಎರಡು ನಿಮಿಷ ಇರ್ರಿ.
ಸಾಮೂಹಿಕ ವಿವಾಹ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ.
ಯಾಕೆ?
ಸ್ಥಳ ಬಂದು ಎ ಎಸ್ ಬಿ ಆಟದ ಮೈದಾನ, ಆನೇಕಲ್, ಎರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು.
ಅಲ್ಲ, ಅದು ನಮಗ್ ಗೊತ್ತಿದೆ, ಇರ್ರಿ. ನಾನು ಆಮೇಲೆ ಮಾತಾಡ್ತೀನಿ.
ಆ, ಇದು ಕಾಂಟ್ಯಾಕ್ಟ್ ನಂಬರ್ ಕೂಡ ಹಾಕ್ತಾರೆ. ದಯಮಾಡಿ ಎಲ್ಲರೂ ಕೂಡ ನಿಮ್ಮ ಒಂದು ಏನ್ ಫೋಟೋ, ಆಧಾರ್ ಕಾರ್ಡ್, ದಾಖಲಾತಿಗಳನ್ನ ತಗೊಂಡು ಆ, ನೋಂದಾಯಿಸ್ಕೊಂಡು ಆ, ಶುಭ ಕೋರ್ಬೇಕು ಅಂತ ಹೇಳಿ,
ಹ್ಮ್, ಸಾಕು ಬಿಡಿ.
ಶುಭ ಕೋರ್ಲಿ ಅಂತ ಹೇಳಿ ನಾನು ಈ ಸಮಯದಲ್ಲಿ ಇದ್ ಮಾಡ್ತೀನಿ.